ನಾನೂ ಸೇರಿದ ಹಾಗೆ ಅಥವಾ ನಾಡಿನ ಅನೇಕರು ಅಭಿಪ್ರಾಯ ಪಡುವ ಹಾಗೆ ಕುವೆಂಪು ನಂತರದ ಆಧುನಿಕ ಕರ್ನಾಟಕದ ಬಹಳ ಪ್ರಭಾವಶಾಲಿ ವ್ಯಕ್ತಿತ್ವ ಅಂದರೆ ಲಂಕೇಶ್. ಅದರಲ್ಲಿ ನಮ್ಗೆ ಯಾರಿಗೂ ಅನುಮಾನ ಇಲ್ಲ. ಯಾಕಾಗಿ ಲಂಕೇಶ್ ನಮಗೆ ಇಷ್ಟು ಮುಖ್ಯ ಆಗಿದ್ದಾರೆ? ನಾನೂ ಸೇರಿದ ಹಾಗೆ ಅಥವಾ ನಾಡಿನ ಅನೇಕರು ಅಭಿಪ್ರಾಯ ಪಡುವ ಹಾಗೆ ಕುವೆಂಪು ನಂತರದ ಆಧುನಿಕ ಕರ್ನಾಟಕದ ಬಹಳ ಪ್ರಭಾವಶಾಲಿ ವ್ಯಕ್ತಿತ್ವ ಅಂದರೆ ಲಂಕೇಶ್. ಅದರಲ್ಲಿ ನಮ್ಗೆ ಯಾರಿಗೂ ಅನುಮಾನ ಇಲ್ಲ. ಅವರನ್ನು ನಾವು ಆಧುನಿಕ ಕರ್ನಾಟಕದ ಒಂದು ಸಾಂಸ್ಕೃತಿಕ ವಿದ್ಯಮಾನ ಅಂತಲೇ ನಾವು ಖಂಡಿತವಾಗಿಯೂ ಕರಿಬಹುದು. ಲಂಕೇಶರ ಈ ದಟ್ಟವಾದ ಪ್ರಭಾವ ಇದೆಯಲ್ಲ, ಈ ಪ್ರಭಾವವನ್ನು ಹೀಗೆ ಬೇರೆ ಬೇರೆ ಮಾಡೋಕ್ಕಾಗಲ್ಲ ಅನ್ನೋದ್ರ ಅರಿವು ನನಗಿದೆ. ಅಂದರೆ ಅವರ ಸಾಹಿತ್ಯ, ಅವರ ಸಿನಿಮಾ, ಅವರ ರಂಗಭೂಮಿ, ಬಹಳ ಮುಖ್ಯವಾಗಿ ಅವರ ಲಂಕೇಶ್ ಪತ್ರಿಕೆ, ಅವರು ನಡೆಸೋದಕ್ಕೆ ಪ್ರಯತ್ನ ಪಟ್ಟಂಥ ಪ್ರಗತಿ ರಂಗ, ಈ ಎಲ್ಲವೂ ಒಟ್ಟಾಗಿ ಅಖಂಡವಾಗಿ ಸೇರಿ ಲಂಕೇಶ್ ಅನ್ನುವ ಒಂದು ಸಾಂಸ್ಕೃತಿಕ ವಿದ್ಯಮಾನ ಆಗಿದೆಯಲ್ಲ, ಆ ವಿದ್ಯಮಾನಕ್ಕೆ ಇಂಥ ಶಕ್ತಿ ಎಲ್ಲಿಂದ ಬಂತು ಅಂತ ಆ ಪ್ರಶ್ನೆಯನ್ನು ಕಾಲದಿಂದ ಕಾಲಕ್ಕೆ ನಾವು ಯಾವಾಗಲೂ ಹಾಕೊಳ್ತಾನೆ ಇದ್ದೀವಿ, ಚರ್ಚೆ ಮಾಡ್ತಾನೆ ಬಂದಿದ್ದೀವಿ. ಒಂದು ಘಟ್ಟದಲ್ಲಿ ಕರ್ನಾಟಕದ ಚುನಾವಣೆಯ ಫಲಿತಾಂಶಗಳನ್ನು ನಿರ್ಧಾರ ಮಾಡುವ ಮಟ್ಟಿಗಿನ ಒಂದು ಪ್ರಭಾವ ಅವ್ರಿಗಿತ್ತು ಅನ್ನೋದಾದರೆ, ಅಂದರೆ ಅವ್ರು ಕಟ್ಟಿದ ಅಂಥ ಒಂದು ಸಂಘಟನೆಗಳಿಗಿತ್ತು ಅನ್ನೋದಾದರೆ ಅದರ ಮೂಲ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರವನ್ನು ಇವತ್ತು ನಾನು ಪ್ರಸ್ತಾವನೆಯಲ್ಲಿ ಕೊಟ್ಬಿಡ್ತೀನಿ ಎನ್ನುವ ಭ್ರಮೆ ನನಗೇನಿಲ್ಲ. ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಬ್ಬ ಪ್ರಮುಖ ಬರಹಗಾರರ ಬಗೆಗೆ ಮಾತಾಡೋ ಹೊತ್ತಿನಲ್ಲಿ, ಯಾರನ್ನು ಮೇಜರ್ ಅಂತ ಕರಿಬೇಕು ಅಂತ ಅನ್ನುವ ಹೊತ್ತಿನಲ್ಲಿ ನಾವೆಲ್ಲರೂ ಗುರುತಿಸುವ ಕೆಲವು ಮೂಲಭೂತವಾದ ಸಂಗತಿಗಳಿದ್ದಾವೆ. ಅದರಲ್ಲಿ ಒಂದು, ಅವರು ಇಡೀ ತಲೆಮಾರಿನ ಸಂವೇದನೆಯನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ ಅಂತ. ಯಾವುದನ್ನು ನವೋದಯದ ಕಾಲಘಟ್ಟದಲ್ಲಿ ಬೇಂದ್ರೆ ಮತ್ತಿತರರು ಅಭಿರುಚಿ ನಿರ್ಮಾಣದ ಪ್ರಶ್ನೆ ಅಂತ ನೋಡ್ತಾ ಇದ್ರು, ಅದನ್ನು ನಾವು ಮುಂದುವರೆದ ಕಾಲಘಟ್ಟದಲ್ಲಿ ಆ ತನ್ನ ಕಾಲದ ಸಂವೇದನೆಯನ್ನು ಬದಲಾಯಿಸೋದಕ್ಕೆ ಅವ್ರು ನಡೆಸುವ ಪ್ರಯತ್ನ ಮತ್ತು ಅದರಲ್ಲಿ ಅವ್ರಿಗೆ ಸಿಗಬಹುದಾದ ಯಶಸ್ಸು ಇದೆಯಲ್ಲ, ಅದು ಅವರನ್ನು ಒಬ್ಬ ಮೇಜರ್ ಬರಹಗಾರ ಅಥವಾ ಬರಹಗಾರ್ತಿಯನ್ನಾಗಿಸುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ ಅನ್ನೋದಾದರೆ, ಲಂಕೇಶ್ ಹಾಗೆ ಆ ಬದಲಾಯಿಸೋದಕ್ಕೆ ಪ್ರಯತ್ನ ಪಟ್ಟ ಮತ್ತು ಅವರು ಕಟ್ಟೋದಕ್ಕೆ ಪ್ರಯತ್ನ ಪಟ್ಟ ಸಂವೇದನೆಯ ಸ್ವರೂಪ ಯಾವುದು? ನಾವೆಲ್ಲರೂ 60ರ ದಶಕದ ಒಟ್ಟು ಭಾರತೀಯ ಸಾಹಿತ್ಯದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಗಮನಿಸುವ ಒಂದು ಸಂಗತಿ ಏನು ಅಂದರೆ, ಲೇಖಕರು ಹೊರಬೇಕಾದ ಸಾಮಾಜಿಕ ಹೊಣೆಗಾರಿಕೆಯ ಪ್ರಶ್ನೆಯಿತ್ತು. ಆ ಸಾಮಾಜಿಕ ಹೊಣೆಗಾರಿಕೆಯ ಪ್ರಶ್ನೆಯನ್ನು ಅನೇಕ ಸಂದರ್ಭಗಳಲ್ಲಿ ನಾವು ಕೇವಲ ಸಾಮಾಜಿಕ ಹೊಣೆಗಾರಿಕೆ ಅಥವಾ ಪೊಲಿಟಿಕಲಿ ಕರೆಕ್ಟ್ ಆಗಿರಬಹುದಾದ ಒಂದು ನಿಲುವು ಅಂತೆಲ್ಲ ನೋಡ್ದೇನೆ ಅದನ್ನು ಒಂದು ಬಹಳ ತೀವ್ರವಾದ ನೈತಿಕ ಹೊಣೆಗಾರಿಕೆ ಅನ್ನುವ ಮಟ್ಟದಲ್ಲಿ ಕೂಡ ನೋಡೋದಕ್ಕೆ ಪ್ರಯತ್ನ ಪಟ್ವಿ ಅಂತ ಅನಿಸುತ್ತೆ ನನಗೆ. ಲಂಕೇಶ್ ಹಾಗೆ ಒಬ್ಬ ಬರಹಗಾರನ, ಒಬ್ಬ ಸಾರ್ವಜನಿಕ ವ್ಯಕ್ತಿಯ, ಸಾರ್ವಜನಿಕ ಬುದ್ಧಿಜೀವಿಯ ನೈತಿಕ ಹೊಣೆಗಾರಿಕೆ ಏನಿದೆ, ಆ ನೈತಿಕ ಹೊಣೆಗಾರಿಕೆಯನ್ನು ಅಸಾಧಾರಣವಾಗಿ ಹೊರುವ ಧೀಮಂತಿಕೆಯನ್ನು ತೋರಿಸಿದವರು ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕೆ ಲಂಕೇಶ್ ಕೇವಲ ಬರಹಗಾರರು ಅನ್ನುವ ಒಂದು ಚೌಕಟ್ಟನ್ನು ದಾಟಿ ಒಂದು ಸಾಂಸ್ಕೃತಿಕ ವಿದ್ಯಮಾನ ಅನ್ನುವ ಒಂದು ದೊಡ್ಡ ವಿಸ್ತಾರದ ವಲಯದೊಳಗೆ ಅವರು ಬರ್ತಾರೆ ಅಂತ ನನಗೆ ಅನಿಸುತ್ತೆ. ನನಗಿನ್ನೂ ನೆನಪಿದೆ, ನಾನಿನ್ನೂ ಹೈಸ್ಕೂಲ್ನಲ್ಲಿದ್ದೆ ಲಂಕೇಶ್ ಪತ್ರಿಕೆ ಶುರು ಆದಾಗ. ಆದರೆ ಆ 80ರ ದಶಕದಲ್ಲಿ ಆ ಪತ್ರಿಕೆ ಶುರು ಆದಾಗ ಅದು ಹಳ್ಳಿ ಹಳ್ಳಿಗಳನ್ನು ಮುಟ್ಟಿದ್ದಿದೆಯಲ್ಲ, ಆ ಹೊತ್ತಿನಲ್ಲಿ ನಾನು ಇದ್ದಿದ್ದು ತಿಪ್ಟೂರಿನಂಥ ಒಂದು ಸಣ್ಣ ಪಟ್ಟಣದಲ್ಲಿ. ಆದರೆ ಆ ಲಂಕೇಶ್ ಪತ್ರಿಕೆಯ ಮೊದಲ ಸಂಚಿಕೆ ಬಂದಾಗ ಜನ ಯಾವ ಡಿಪಾರ್ಟ್ಮೆಂಟಿನ ಹೆಸರನ್ನು ಹೇಳೋಕ್ಕೂ ಇಷ್ಟಪಡಲ್ವೋ ಅಂಥ ಕುಖ್ಯಾತಿಯ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ ನನ್ನ ತಂದೆ. ಅವರು ಪಟ್ಟ ಸಂಭ್ರಮ, ಅವ್ರು ಹೋಗಿ ಆ 10 ಕಾಪಿಗಳನ್ನು ತಗೊಂಡು ಅವರೇ ಇಡೀ ಆಫೀಸ್ನಲ್ಲಿ ಹಂಚಿದ್ದು. ಆಮೇಲೆ ಯಾವುದೋ ಒಂದು ರಜಕ್ಕೆ ನಾವು ನಮ್ಮ ಊರಿಗೆ ಹೋದಾಗ ಆ ಮಲೆನಾಡಿನ ಸಣ್ಣ ಸಣ್ಣ ಹಳ್ಳಿಗಳು, ಅದು ಹಿರೇಕೋಗ್ಲೂರಾಗಿರ್ಬೋದು, ಮಲೆಬೆನ್ನೂರಾಗಿದ್ದಿರಬಹುದು, ಅಂತ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಕೂಡ ಜನ ಮುಗಿಬಿದ್ದು ಆ ಪತ್ರಿಕೆ ಬೆಳಿಗ್ಗೆ 6 ಗಂಟೆಗೆ ಬಸ್ಸಲ್ಲಿ ಬರುತ್ತೆ ಅನ್ನೋದಾದರೆ 6 ಗಂಟೆ ಹೊತ್ತಿಗೆ ಆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕಾದು ನಿಂತಿದ್ದು ಆ ಪತ್ರಿಕೆಯನ್ನು ತಗೊಂಡು ಜನ ಓದ್ತಿದ್ರು ಅನ್ನೋದಾದರೆ ಅದನ್ನು ಒಂದು ಸ್ಫೋಟ ಅಂತ ಕರಿಬೇಕಲ್ವಾ ಅಂತ ನನಗೆ ಅನಿಸುತ್ತೆ. ಲಂಕೇಶ್ ಅವರ ಸಾಹಿತ್ಯದ ಮೂಲಕ ಇಡೀ 2-3 ತಲೆಮಾರುಗಳನ್ನು ತುಂಬ ದಟ್ಟವಾಗಿ ತಾಕಿದ್ರು ಅನ್ನೋದು ಎಷ್ಟು ನಿಜವೋ, ಅವರ ಪತ್ರಿಕೆಯ ಮೂಲಕ ಒಂದು ಅರಿವಿನ ಸ್ಫೋಟ ಆಯಿತು ಅನ್ನೋದು ಅಷ್ಟೇ ನಿಜ ಅಂತ ನನಗೆ ಅನಿಸುತ್ತೆ. ವಿಚಿತ್ರ ಅಂದರೆ ಇವೆರಡೂ ಮೇಲ್ನೋಟಕ್ಕೆ ಬೇರೆ ಬೇರೆ ವಿರುದ್ಧ ಅಂತ ಅನಿಸಿದ್ರು ಕೂಡ ಆ ಎರಡರ ನಡುವೆ ಒಂದು ಬಹಳ ಅಖಂಡ ಅನ್ಬಹುದಾದ ಒಂದು ಸಾಂಗತ್ಯವನ್ನು ಸಾಧಿಸೋದಕ್ಕೆ ಲಂಕೇಶ್ಗೆ ಸಾಧ್ಯ ಆಯಿತು ಅಂತ ನನಗನ್ಸುತ್ತೆ. ಇವತ್ತು ನೋಡುವ ಹೊತ್ತಿಗೆ ಅದು ನನಗೆ ಒಂದು ಬೆರಗು ಹುಟ್ಟಿಸುವ ಸಂಗತಿ ಅಂತ ಅನಿಸುತ್ತೆ. ಯಾಕೆ ಅಂದರೆ 2ನೇ ಕ್ಲಾಸೋ 3ನೇ ಕ್ಲಾಸೋ ಬಹಳ ಅಂದರೆ 10ನೇ ಕ್ಲಾಸ್ ಓದಿರಬಹುದಾದ ಒಬ್ಬ ವ್ಯಕ್ತಿಗೆ ಲಂಕೇಶ್ T.S. ಎಲಿಯಟನ ಬಗೆಗೆ ಮತ್ಸ್ಯಕನ್ಯೆಯರು ನನಗಾಗಿ ಹಾಡುತ್ತಿಲ್ಲ ಅಂತ ಒಂದು ಲೇಖನವನ್ನು ಬರೆದರೆ ಅದನ್ನು ಅಷ್ಟು ಪ್ರೀತಿಯಿಂದ ಓದೋಕ್ಕೆ, ಅಷ್ಟು ತನ್ಮಯತೆಯಿಂದ ಓದೋಕ್ಕೆ, ಅದಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅಥವಾ ಅವರು ಆಗ ಬಹಳ ಪ್ರಸಿದ್ಧಳಾಗಿದ್ದ ಮಾರ್ಟಿನಾ ನವ್ರಾಟಿಲೋವಾ, ಬಹಳ ಪ್ರಸಿದ್ಧ ಟೆನ್ನಿಸ್ ಆಟಗಾರ್ತಿ ಇದ್ಲಲ್ಲ, ಅವಳ ಬಗ್ಗೆ ಒಂದು ಲೇಖನವನ್ನು ಬರೀತಾರೆ, ಅದನ್ನೂ ಜನ ಅಷ್ಟೇ ಪ್ರೀತಿಯಿಂದ ಓದ್ತಾ ಇದ್ರು. ಅಂದರೆ ಯಾರ ಹೆಸರನ್ನೇ ಕೇಳಿರಲಿಲ್ವೋ ಅಂಥವ್ರ ಜೊತೆಯಲ್ಲಿ ಒಂದು ಸಂಬಂಧವನ್ನು ಕಟ್ಟೋದಕ್ಕೆ ಲಂಕೇಶ್ ನಡೆಸಿದ ಪ್ರಯತ್ನ ಮತ್ತು ಅದರಲ್ಲಿ ಅವ್ರು ಪಡೆದ ಯಶಸ್ಸಿದೆಯಲ್ಲ, ಅದು ಈ ಹೊತ್ತಿಗೆ ಅಸಾಧ್ಯ ಅಂತ ಅನಿಸುತ್ತೆ. ಆದರೆ ಅದು ಈ ಹೊತ್ತಿನ ತುರ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಇದನ್ನು ಬರೆಯುವಷ್ಟೇ ತೀವ್ರವಾಗಿ ಲಂಕೇಶ್ ಇಟ್ಟಿಗೆ ಪವಿತ್ರವಲ್ಲ ಜೀವ ಪವಿತ್ರ ಅನ್ನೋದನ್ನು ಬರೆಯೋಕ್ಕಾಗ್ತಿತ್ತಲ್ಲ ಅವ್ರಿಗೆ. ಇಟ್ಟಿಗೆ ಪವಿತ್ರವಲ್ಲ ಜೀವ ಪವಿತ್ರ ಅನ್ನುವ ಲೇಖನ ಅವರು ಆ ಸಂದರ್ಭದಲ್ಲಿ ಬರೆದಿದ್ದು ನಿಜ. ಆ ಕಾಲಕ್ಕೆ ನಾವೆಲ್ಲರೂ ಅದನ್ನು ತುಂಬ ಆಸ್ತಿಯಿಂದ ಓದಿದ್ವಿ. ಇವತ್ತು ಓದ್ತಾ ಇದ್ದರೆ ಅದೊಂದು ಟ್ರೀಟ್ಮೆಂಟಿನ ಹಾಗೆ, ಅದೊಂದು ಔಷಧಿಯ ಹಾಗೆ ನಮಗೆ ಕಾಣಿಸುತ್ತಲ್ಲ, ಒಂದು ಮದ್ದು, ಒಂದು ಚಿಕಿತ್ಸೆ ಅನ್ನುವ ಹಾಗೆ ನಮಗೆ ಕಾಣಿಸುತ್ತಲ್ಲ. ಇದೆಲ್ಲ ಸಾಧ್ಯ ಆಗೋದು ಯಾವಾಗ ಅಂದರೆ ಬರಹಗಾರನಿಗೆ ಅಥವಾ ಬರಹಗಾರ್ತಿಗೆ ತಾನು ಬದುಕ್ತಾ ಇರುವ ಪರಿಸರ, ಯಾರ ಜೊತೆಯಲ್ಲಿ ತಾನು ಒಡನಾಡ್ತಾ ಇದ್ದೀನೋ ಆ ಮನುಷ್ಯರ ನಿಜ ಸುಳ್ಳುಗಳ ಬಗೆಗೆ ಯಾವ ಸಂಕೋಚವೂ ಇಲ್ಲದೆ, ಯಾವ ಪೂರ್ವಗ್ರಹಗಳಿಲ್ಲದೆ ಮಾತಾಡೋಕ್ಕೆ ಸಾಧ್ಯ ಆಗಬಹುದಾದ ಒಂದು ಮನಸ್ಸಿನ ಅಸಾಧಾರಣವಾದ ತಯಾರಿ ಬೇಕು ಅಂತ ಅನಿಸುತ್ತೆ. ಆ ತಯಾರಿ ಲಂಕೇಶರಿಗಿತ್ತು. ಇವತ್ತು ಓದಿದ್ರು ನಮ್ಮ ಮನಸ್ಸು ಆರ್ದ್ರವಾಗುತ್ತೆ ಅವರ ಬರವಣಿಗೆಗಳನ್ನು ನೋಡಿ ಅನ್ನೋದಾದರೆ ಅದರ ಮೂಲ ಎಲ್ಲಿದೆ ಅಂದರೆ ಅವರ ಈ ಬಗೆಯ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಅನ್ಬಹುದಾದ ಮನುಷ್ಯ ಸ್ವಭಾವದ ತಿಳುವಳಿಕೆಯಲ್ಲಿ, ಪರಿಸರವನ್ನು ಕುರಿತ ಅರಿವಿನಲ್ಲಿ, ಎರಡರ ಜೊತೆಯಲ್ಲಿ ಅದಕ್ಕೆ ನನ್ನದೊಂದು ಹೊಣೆಗಾರಿಕೆ ಇದೆ ಅನ್ನೋದನ್ನು, ಅದು ನನ್ನ ಜೀವನ್ಮರಣದ ಪ್ರಶ್ನೆ ಅನ್ನುವ ತೀವ್ರತೆಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ಬೇಕಾಗಿರುವ ಛಾತಿ, ಇವೆಲ್ಲವೂ ಅವರಲ್ಲಿತ್ತು ಅಂತ ನನಗೆ ಅನಿಸುತ್ತೆ. ಅದರಿಂದಲೇ ಅವ್ರು ಯಾವುದ್ರ ಬಗೆಗೆ ಬರೀಲಿ, ಅವರ ಪತ್ರಿಕೆಯಲ್ಲಿ ಅವರು ಕೆಲವು ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾಯಿದ್ರು. ಇಂದ್ರಮ್ಮನವ್ರಿಗೆ ನೆನಪಿರಬೇಕು ಅದು. ಕೌದಿಗಳು ಬಂದಿದ್ದಾವೆ, ಕೆಂಪು ಚಟ್ನಿ ಬಂದಿದೆ, ಗುರೆಳ್ಳು ಚಟ್ನಿ ಬಂದಿದೆ, ಈ ಥರದ ಅಡ್ವರ್ಟೈಸ್ಮೆಂಟ್ಗಳು ಇದರಲ್ಲಿ ಒಂದು ಸಣ್ಣ ಇದರಲ್ಲಿ ಹಾಕ್ತಾಯಿದ್ರು. ಇದು ಬಂದಿದೆ, ಅಲ್ಲಿ ಸಿಗುತ್ತೆ, ನೀವು ಬಂದು ಅದನ್ನು ತೊಗೊಂಡು ಹೋಗ್ಬೋದು ಅಂತ ಹೇಳ್ತಾಯಿದ್ರು. ಅದರ ಪಕ್ಕದಲ್ಲಿ VP Singh ಅವರನ್ನು ಕುರಿತಂಥ ಬಹಳ ವಸ್ತುನಿಷ್ಠವಾದ ಒಂದು ಲೇಖನವೂ ಇರ್ತಾಯಿತ್ತು. ಮತ್ತು ಯಾವ ಮಾಧ್ಯಮ ಅನ್ನೋದು, ಪತ್ರಿಕೋದ್ಯಮ ಅನ್ನೋದು ನಮಗೆ ಹೊರಗಿನದ್ದಾಗಿತ್ತು ಅಲ್ಲಿಯ ತನಕ. ಅದೇನೋ ಒಂದು ಮಾಹಿತಿಯನ್ನು ಕೊಡುವಂಥ ಒಂದು ಮಾಧ್ಯಮ ಮಾತ್ರ ಆಗಿತ್ತು. ಲಂಕೇಶ್ ಪತ್ರಿಕೆ ಅದರ ಸ್ವರೂಪ, ಅದರ ಗುಣ, ಅದರ ಲಕ್ಷಣ, ಅದರ ಶಕ್ತಿ, ಅದರ ಸಾಧ್ಯತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಅದರ ಸೌಂದರ್ಯ, ಈ ಎಲ್ಲವನ್ನು ಸಂಪೂರ್ಣವಾಗಿ ಬದಲಾಯಿಸಿದ್ರು ಅಂತ ನನಗನ್ಸುತ್ತೆ. ಒಂದು ಹಳೆಯ ಮೆಟಫರನ್ನು ಬಳಸ್ಕೊಂಡು ಹೇಳ್ಬಹುದಾದರೆ ಸ್ಪರ್ಶ ಗುಣ ಅಂತ ನಾವು ಕರಿತೀವಿ, ಸ್ಪರ್ಶ ಮಣಿ ಅಂತ ನಾವು ಕರಿತೀವಿ, ಮುಟ್ಟಿದ್ರೆ ಅದು ಬದಲಾಗತ್ತೆ ಅಂತ. ಲಂಕೇಶ್ ಅವರ ಬರವಣಿಗೆನಲ್ಲಿ, ಅವರ ಪತ್ರಿಕೆಯಲ್ಲಿ ಅವರು ಮಾಡಿದ ಎಲ್ಲ ಬರವಣಿಗೆಗಳಲ್ಲೂ ಈ ಬಗೆಯ ಒಂದು ಸ್ಪರ್ಶಮಣಿಯ ಗುಣ ಇತ್ತು ಅಂತ ನನಗನ್ಸುತ್ತೆ. ಯಾವ ಮೇಜರ್ ಲೇಖಕ ಅಥವಾ ಲೇಖಕಿ ಸಂವೇದನೆಯ ಜೊತೆಗೆ ಭಾಷೆಯನ್ನು ಮುರಿದು ಕಟ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವೋ, ಅವರು ಭಾಷೆಯನ್ನು ಮುರಿದು ಕಟ್ಟೋದ್ರ ಮೂಲಕವೇ ಆ ಹೊಸ ಸಂವೇದನೆಯನ್ನು ನಮಗೆ ನಮ್ಮ ಅನುಭವಕ್ಕೆ ತಂದುಕೊಡ್ತಿರ್ತಾರೆ ಅನ್ನೋದಾದರೆ, ಆ ಭಾಷೆಯ ದೃಷ್ಟಿಯಿಂದ ಲಂಕೇಶ್ ಪತ್ರಿಕೋದ್ಯಮದ ಭಾಷೆಯ ಬಗೆಗೆ ನಮಗಿದ್ದಂತಹ ತಿಳುವಳಿಕೆ ಇತ್ತಲ್ಲ, ನಮಗಿದ್ದಂಥ ಸ್ಥಾಪಿತವಾದ ನಂಬಿಕೆಗಳಿದ್ವಲ್ಲ, ಆ ಸ್ಥಾಪಿತವಾದ ನಂಬಿಕೆಗಳನ್ನು ಸಂಪೂರ್ಣವಾಗಿ ಉಚ್ಚಾಟಿಸಿದ್ರು ಅಥವಾ ಪಲ್ಲಟಗೊಳಿಸಿದ್ರು.
ಎಷ್ಟು ಮೋಹಕವಾದ, ಅವ್ರಿಗೆ ಬಹಳ ಪ್ರಿಯವಾದ ಒಂದು ಪದ ಅದು ಮೋಹಕ ಅನ್ನೋದು. ಅವ್ರು ಎಷ್ಟು ಮೋಹಕವಾದ ಭಾಷೆಯಲ್ಲಿ ಎಂಥ ಕಠಿಣವಾದ ವಿಷಯಗಳನ್ನು ಎದುರಿಗಿರುವವರಿಗೆ ಅವರ ಬುದ್ಧಿಗೆ ಮಾತ್ರ ಅಲ್ಲ, ಅವರ ಭಾವಕ್ಕೂ ತಲುಪುವ ಹಾಗೆ ಬರೆಯೋದಕ್ಕೆ ಸಾಧ್ಯ ಆಗ್ತಿತ್ತು ಅಂದರೆ ಲಂಕೇಶ್ ಪತ್ರಿಕೆಯ ಯಶಸ್ಸು ಮತ್ತು ಅದು ತಲೆಮಾರುಗಳನ್ನು ಪ್ರಭಾವಿಸಿದ್ದರ ಯಶಸ್ಸಿನ ಹಿಂದೆ ಕೆಲಸ ಮಾಡಿರೋದು ಈ ಅಂಶಗಳು ಅಂತ ನನಗೆ ಅನಿಸುತ್ತೆ. ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಲಂಕೇಶ್ ತುಂಬ ಪ್ರಭಾವಶಾಲಿ ಭಾಷಣಕಾರರು ಬಹುಶಃ ಆಗಿರಲಿಲ್ಲ ಅಂತ ಅನ್ಸುತ್ತೆ. ನಾನೆಲ್ಲೋ ಒಂದು ಎರಡು ಮೂರು ಕ್ಲಿಪ್ಪಿಂಗ್ಸಲ್ಲಿ ಕೇಳಿದ್ದೀನಿ, ಅವ್ರ ಭಾಷಣವನ್ನು ನಾನು ಯಾವತ್ತೂ ಕೇಳಿಲ್ಲ ನೇರವಾಗಿ. ಆದರೆ ಅವರು ತುಂಬ ಪ್ರಭಾವಶಾಲಿ ಭಾಷಣಕಾರರು ಬಹುಶಃ ಆಗಿರಲಿಲ್ಲ. ಆದರೆ ಅವರು ಬರವಣಿಗೆಯ ಮೂಲಕವೇ ಇಷ್ಟು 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 ಜನರನ್ನು ಇನ್ನೂ ತಲುಪ್ತಾ ಇದ್ದಾರೆ ಅನ್ನೋದಾದರೆ, ಈಗಲೂ ಇವತ್ತು ನನಗೆ ಯಾರೋ ಬೆಳಿಗ್ಗೆ ಫೋನ್ ಮಾಡಿದಾಗ ಹೇಳ್ತಾ ಇದ್ರು, ನಿನ್ನೆ ಮೊನ್ನೆಯಿಂದ ಮಾರ್ಚ್ 8 ನಿಜವಾಗಿ ಲಂಕೇಶರ ಹುಟ್ಟಿದ ಹಬ್ಬ, ಅವತ್ತಿನಿಂದ ತುಂಬ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ಬಗೆಗೆ ತುಂಬ ಬರೀತಾ ಇದ್ದಾರೆ, ಅವ್ರ ಬರವಣಿಗೆ ಎಷ್ಟೊಂದು ಲೇಖನಗಳನ್ನು ಅಲ್ಲಿ ಮತ್ತೆ ರೀಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅದನ್ನು? ಇವತ್ತು ಸಾಹಿತ್ಯದ ಬಗ್ಗೆ ನಾವು ಮಾತಾಡೋ ಹೊತ್ತಿನಲ್ಲಿ ಸಾಹಿತ್ಯ ಅನ್ನೋದು ಎಷ್ಟು ಭ್ರಷ್ಟಗೊಂಡಿದೆ ಅನ್ನೋದ್ರ ಬಗೆಗೆಲ್ಲ ನಾವು ಮಾತಾಡ್ತಾ ಇರ್ತೀವಿ. ಅದೇ ಹೊತ್ತಿಗೆ ಹೊಸ ಹೊಸ ಸಾಹಿತ್ಯದ ಹಲವು ಸಾಧ್ಯತೆಗಳನ್ನು ನಾವು ಇವತ್ತು ಕಂಡುಕೊಳ್ತಾ ಇದ್ದೀವಿ. ಹೀಗೆ ಕಂಡುಕೊಳ್ತಿರುವ ಹೊತ್ತಿನಲ್ಲಿ ನಮ್ಮ ಅನುಭವಕ್ಕೆ ಬರ್ತಿರುವ ಒಂದು ಮುಖ್ಯವಾದ ಸಂಗತಿ ಯಾವುದು ಅಂದರೆ, ಇವತ್ತು ನಾವು ನಮ್ಮ ಇಡೀ ಸಾಹಿತ್ಯ ಪರಂಪರೆಯನ್ನು ಮರು ಓದಿಗೆ ಒಳಗೆ ಮಾಡ್ತಾ ಇರುವಾಗ, ಮರು ಮೌಲ್ಯಮಾಪನಕ್ಕೆ ಒಳಗೆ ಮಾಡ್ತಾ ಇರುವಾಗ ನಾವು ಕೆಲವು ಹೊಸ ಮಾನದಂಡಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಆ ಮಾನದಂಡಗಳನ್ನು ನಿರ್ಣಾಯಕ ಅಂತ ಕೂಡ ನಾವು ತಿಳ್ಕೊಂಡಿದ್ದೀವಿ. It's not just the aesthetics of the text. ಆ ಒಂದು ಪಠ್ಯ ಕಲಾಪಠ್ಯ ಆಗಿದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಮಾತ್ರ ಇವತ್ತು ನಮಗೆ ಮುಖ್ಯ ಅಲ್ಲ. ಅದು ಕಲಾಪಠ್ಯ ಆಗಿದೆಯೋ ಇಲ್ವೋ ಅನ್ನೋದಷ್ಟೇ ಮುಖ್ಯವಾದ ಸಂಗತಿ. ಆ ಲೇಖಕ ಅಥವಾ ಲೇಖಕಿ ತಮ್ಮ ಬರವಣಿಗೆಯಲ್ಲಿ ಕೆಲವು ಅಂಶಗಳನ್ನು ಮುಟ್ಟಿದಾರೋ ಇಲ್ವೋ ಅನ್ನೋದು. ಆ ಮುಟ್ಲೇಬೇಕು ಅಂತ ನಾವು ಅಂದ್ಕೊಳ್ತಿರುವ ಎರಡು ಮುಖ್ಯವಾದ ಸಂಗತಿಗಳು, ಒಂದು ಹೆಣ್ಣು, ಇನ್ನೊಂದು ಜಾತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಎರಡು, ಇನ್ನೂ ಕೆಲವು ಸಂಗತಿಗಳಿದ್ದಾವೆ, ಆದರೆ ಬಹಳ ಪ್ರಧಾನವಾಗಿ ಹೆಣ್ಣು ಮತ್ತು ಜಾತಿಯ ಪ್ರಶ್ನೆ. ಲಂಕೇಶ್, ನೀವು ಅವರ ಟೀಕೆ ಟಿಪ್ಪಣಿಯದ್ದನ್ನು ನೋಡಿ ಅಥವಾ ನೀವು ಅವರ ಕಥೆಗಳನ್ನು ನೋಡಿ, ಅವರ ಕಾವ್ಯವನ್ನು ನೋಡಿ, ಅವರ ನಾಟಕಗಳನ್ನು ನೋಡಿ, ಯಾವುದನ್ನು ನೋಡಿದರೂ ಕೂಡ ಈ ಎರಡು ಅವರನ್ನು ಮತ್ತೆ ಮತ್ತೆ ಕಾಡಿರುವ ಸಂಗತಿಗಳು. ಯಾವ ಈ ಎರಡು ಸಂಗತಿಗಳು ಇಡೀ ಭಾರತೀಯ ಸಮುದಾಯವನ್ನು ಮತ್ತೆ ಮತ್ತೆ ಕಾಡ್ತಾನೇ ಇದ್ದಾವೋ. ಲೋಹಿಯಾ ಹೇಳಿದ ಮಾತಿದೆಯಲ್ಲ, ಮನುಷ್ಯನನ್ನ ಕಾಡಿದ ಸಂಗತಿಗಳು ಒಂದು ಹೆಣ್ಣು ಮತ್ತು ದೇವರು ಅಂತ. ಲೋಹಿಯಾ ಜೊತೆಗೂ ಜಗಳಾಡಬೇಕು ಅಂತ ಅನ್ಸುತ್ತೆ. ಲೋಹಿಯಾ ನಮ್ಮ ನಡುವಿನ ಅಪ್ಪಟ ಸ್ತ್ರೀವಾದಿಗಳಲ್ಲೊಬ್ಬರು, ಅದು ಬೇರೆ ವಿಷಯ. ಆದರೆ ಹೆಣ್ಣನ್ನು ಹೀಗೆ ಕೊನೆಗೂ ಒಂದು ಆಮಿಷವಾಗಿ ನೋಡುವ, ಒಂದು ಸವಾಲಾಗಿ ನೋಡುವ ಒಂದು ದೃಷ್ಟಿಕೋನ ಇದೆಯಲ್ಲ, ಅದ್ರ ಜೊತೆಲಿ ನಮ್ಗೆ ಯಾವಾಗಲೂ ಜಗಳ ಇದ್ದೇ ಇರುತ್ತೆ. ಬಟ್ ಲಂಕೇಶ್ ಅವುಗಳನ್ನ ನಿಭಾಯಿಸಿರುವ ಕ್ರಮ ಇದೆಯಲ್ಲ, ನೀವು ಮುಸ್ಸಂಜೆಯ ಕಥಾಪ್ರಸಂಗದ ಆಣೆಬಡ್ಡಿ ರಂಗವ್ವನಿಂದ ಹಿಡಿದು ಅವರ ತೀರಾ ಕೊನೆ ಕೊನೆಯ ಒಂದು ಸಣ್ಣ ಕಥೆ ಇದೆಯಲ್ಲ, ಒಂದು ಬಾಗಿಲು, ಒಬ್ಬ ಹಳ್ಳಿಯ ಅಲ್ಲ ಒಬ್ಬ ಅಜ್ಜಿಯ ಕಥೆ ಅದು. ಅಲ್ಲಿಯ ತನಕ ಮತ್ತು ಅದರ ಮಧ್ಯೆ ಬಂದ ಇನ್ನು ಕೆಲವು ಸಂಗತಿಗಳು, ಕಥೆಗಳಿದ್ದಾವಲ್ಲ, ಅದು ದೇವಿ ಇರ್ಬೋದು, ಸುಭದ್ರ ಇರ್ಬೋದು, ಕಲ್ಲು ಕರಗುವ ಸಮಯ ಇದಿರ್ಬೋದು. ಈ ಎಲ್ಲದರಲ್ಲೂ ಲಂಕೇಶ್ ಹೆಣ್ಣನ್ನ ಜೊತೆಯಲ್ಲಿ ಅವರು ನಡೆಸಿದ ಒಂದು ಅನುಸಂಧಾನ ಇದೆಯಲ್ಲ, ಮತ್ತು ನಿಧಾನವಾಗಿ ಲಂಕೇಶ್ ರೂಪಾಂತರಗೊಳ್ತಾ ಹೋಗಿರೋದಿದೆಯಲ್ಲ, ಅದು ಒಂದು ಅಸಾಧಾರಣವಾದ ಸಂಗತಿ ನನಗನ್ಸುತ್ತೆ. ಎಲ್ಲ ಮುಖ್ಯ ಲೇಖಕರಲ್ಲೂ ಇದಾಗಿದೆ. ಅದು ಟ್ಯಾಗೋರ್ ಇರ್ಬೋದು, ಅದು ಬೇಂದ್ರೆ ಇರ್ಬೋದು, ಅದು Kuvempu ಇರಬಹುದು. ಆಣೆಬಡ್ಡಿ ಆದರೆ ಲಂಕೇಶ್ರಲ್ಲಿ ಅದು ಇನ್ನೂ ಚೂರು ವಿಲಕ್ಷಣ ಅಂತ ನನಗೆ ಯಾಕೆ ಅನಿಸುತ್ತೆ ಅಂತಂದರೆ, ಆಣೆಬಡ್ಡಿ ರಂಗವ್ವ ಮುಸ್ಸಂಜೆ ಕಥಾಪ್ರಸಂಗ ತುಂಬ ಹಿಂದೆ ಬರೆದಿದ್ದು ಲಂಕೇಶ್. ಅಲ್ಲೇ ಅವರಲ್ಲಿ ಒಂದು ಹೊಸ ಇದು ಆಸ್ಫೋಟ ಇತ್ತು ಅಂತ ನನಗನ್ಸುತ್ತೆ. ಬಹುಶಃ ಅದು ರೊಟ್ಟಿಯ ಥರದ ಕತೆಗಳಿಂದಲೂ ಆರಂಭ ಆಗಿದ್ದಿರಬಹುದು ಅಂತ ಅನಿಸುತ್ತೆ. ಅಲ್ಲಿ ಬರುವ ಸಾವಂತ್ರಿ ಇರ್ಬೋದು, ಆ ರಂಗವ್ವ ಸಾವಂತ್ರಿ ಮತ್ತು ಅವಳ ಅಂತರ್ಜಾತೀಯ ವಿವಾಹವನ್ನು ಅವಳು ನಿಭಾಯಿಸುವ ಕ್ರಮ ಇದೆಯಲ್ಲ, ಅವಳೊಂದು ತಾಳಿ ತೆಗೆದು ಆ ಹುಡುಗನಿಗೆ ಕೊಟ್ಟು ಮಂಜನಿಗೆ ಕೊಟ್ಟು ಕಟ್ಟು ಅಂತ ಹೇಳಿ ಮಗಳಿಗೆ ಹೇಳೋದಿದೆಯಲ್ಲ, ನೀನು ಸುಖವಾಗಿ ಬದುಕು ನನ್ನ ಸುಡುಗಾಡು ಮಗಳೇ ಅಂತ ಹೇಳೋದಿದೆಯಲ್ಲ, ಅಲ್ಲಿಂದ ಕಲ್ಲು ಕರಗುವ ಸಮಯದ ಶ್ಯಾಮಲೆಯ ತನಕದ ಆ ಹೆಣ್ಣಿನ ಒಂದು ಒಳ ಬೆಳವಣಿಗೆ ಇದೆಯಲ್ಲ ಲಂಕೇಶರ ಮನೋಭಿತ್ತಿಯಲ್ಲಿ, ಅದೊಂದು ನಿಧಾನವಾದ ವಿಕಾಸವಾದದ ಹಾಗೆ ನನಗೆ ಕಾಣಿಸ್ತಾ ಹೋಗುತ್ತೆ. ಅಲ್ಲೂ ಅಂತರ್ಜಾತಿ ವಿವಾಹದ ಪ್ರಶ್ನೆ ಬರುತ್ತೆ ಮತ್ತು ಕಲ್ಲು ಕರಗುವ ಸಮಯದಲ್ಲೂ ಅದು ಬರುತ್ತೆ. ಆದರೆ ಕಲ್ಲು ಕರಗುವ ಸಮಯಕ್ಕೆ ಬರುವ ಹೊತ್ತಿಗೆ ಅದನ್ನು ಬಹಳ ಪ್ರಬುದ್ಧವಾಗಿ ಲಂಕೇಶ್ ಹ್ಯಾಂಡ್ಲ್ ಮಾಡ್ತಾರೆ ಅಂತ ಅನಿಸುತ್ತೆ. ಆ ಶ್ಯಾಮಲೆ ಅನ್ನೋಳು ನನಗೊಂದು ನಿಶಬ್ದ ಆಸ್ಫೋಟದ ಹಾಗೆ ಯಾವಾಗಲೂ ಕಾಣಿಸ್ತಾ ಹೋಗ್ತಾಳೆ. ಹಾಗಂತ ವಾಸ್ತವಕ್ಕೆ ಅವರೇನು ಬೆನ್ನು ತಿರುಗಿಸಿದ್ದಲ್ಲ, ಅದೊಂದು ಮಾರಾಮಾರಿಯ ಊರು ಅಂತಲೇ ಆ ಕಥೆ ಶುರು ಆಗೋದು. ಆದರೆ ಅಂಥ ಕಥೆಯಲ್ಲೂ ಹೀಗೆ ಅಂತರ್ಜಾತಿ ವಿವಾಹದ ಸಂದರ್ಭಗಳಲ್ಲಿ ಕೊಲೆಗಳನ್ನೇ ಮಾಡಿಸಿರಬಹುದಾದ ಅಪ್ಪನ ಜೊತೆಯಲ್ಲಿ ಆ ಮಗಳು ಕಟ್ಕೊಳ್ಳುವ ಸಂಬಂಧ, ಆ ಸಂಬಂಧ ನಿಧಾನವಾಗಿ ಬದಲಾಗ್ತಾ ಹೋಗುವ ಕ್ರಮ, ಅಪ್ಪ ಬದಲಾಗ್ತಾ ಹೋಗುವ ಕ್ರಮ, ಇವೆಲ್ಲವೂ ಕೂಡ ಆಧುನಿಕ ಭಾರತದ ಚಲನೆಗಳನ್ನು ಬಹಳ ಸೂಕ್ಷ್ಮವಾಗಿ ಹಿಡಿದಿರುವ ಸಂಗತಿ ನನಗನ್ಸುತ್ತೆ. ಅಥವಾ ಅವರ ಮುಟ್ಟಿಸಿಕೊಂಡವನು ಕಥೆಯನ್ನು ನೋಡಿದ್ರೆ ಜಾತಿಯ ಪ್ರಶ್ನೆಯನ್ನು ಲಂಕೇಶ್ ಹೇಗೆ ನಿಭಾಯಿಸ್ತಾ ಇದ್ರು ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ನನ್ನ ಪ್ರಸ್ತಾವನೆಯ ಮಾತುಗಳೇ ತುಂಬ ಉದ್ದ ಆಗಬಾರ್ದು ಅನ್ನುವ ಅರಿವು ನನಗಿದೆ. ಆದರೆ ನನಗೆ ಯಾವಾಗಲೂ ಅನಿಸೋದು, ಮಾಸ್ತಿಯವರು ಬಗೆಗೆ ಮಾತಾಡ್ತಾ ಆನಂದಮೂರ್ತಿ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಹದಿಹರಿಯಕ್ಕೆ ಬಂದ ಹುಡುಗರಿಗೆ ಯಾವ ಲೇಖಕರನ್ನು ಕೊಡಬೇಕು ಅಂತ ನನ್ನನ್ನು ಯಾರಾದರೂ ಕೇಳಿದ್ರೆ ನಾನು ಮಾಸ್ತಿಯವ್ರನ್ನ ಕೊಡಬೇಕು ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಇವತ್ತು ನಮ್ಮ ತಲೆಮಾರಿನವ್ರನ್ನು ಕೇಳಿದ್ರೆ ಯಾರನ್ನು ಕೊಡಬೇಕು ಒಬ್ಬ ಮೊದಲ ಲೇಖಕರಾಗಿ ನಮ್ಮ ಮಕ್ಕಳಿಗೆ ಅಂತಂದರೆ ಯಾವ ಅನುಮಾನವೂ ಇಲ್ಲದೆ ನಾವು ಇಬ್ಬರ ಹೆಸರನ್ನು ಹೇಳ್ತೀವಿ ಅನಿಸುತ್ತೆ. ಒಂದು Kuvempu, ಇನ್ನೊಂದು ಲಂಕೇಶ್ ಅಂತ ನನಗೆ ಅನಿಸುತ್ತೆ. ಇಂತಹ ದಟ್ಟ ಪ್ರಭಾವದ ಲಂಕೇಶರ ಬಗೆಗೆ ಮಾತಾಡೋದಕ್ಕೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ನಾವು ಕರೆದಾಗ ಇಷ್ಟೂ ಜನ ಪ್ರೀತಿಯಿಂದ ಬಂದಿದ್ದಾರಲ್ಲ. ಇಂದ್ರಮ್ಮನವರು ಅವರ ಜೊತೆಯಲ್ಲಿ ಸುದೀರ್ಘವಾದ ಬದುಕನ್ನು ನಡೆಸಿದವರು, ದಾಂಪತ್ಯದ ಎಲ್ಲ ಏಳು ಬೀಳುಗಳ ಜೊತೆಯಲ್ಲಿ ಅವರದೊಂದು ಸಖ್ಯ ಇದೆಯಲ್ಲ, ಸಖಿನಮ್ಮ ಸಖ್ಯ ಆದ ಆಖ್ಯಾನ ಅಂತ, ಆ ಆಖ್ಯಾನ ಅವರ ಹುಳಿಮಾವಿನ ಮರ ಮತ್ತು ನಾನು ಅದರಲ್ಲಿ ಬರುತ್ತೆ. ನಾನು ಸ್ತ್ರೀವಾದಿ ಲಂಕೇಶ್ ಅಂತ ಹೇಳೋಕ್ಕೆ ಪ್ರಯತ್ನ ಪಟ್ಟನಲ್ಲ, ಅದಕ್ಕೊಂದು ಉದಾಹರಣೆಯನ್ನು ಇಂದ್ರಮ್ಮ ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಂದ್ರಮ್ಮನವರೊಂದು ಪ್ರಸಂಗ ಬರೀತಾರೆ, ಲಂಕೇಶ್ ನನಗೆ ಎರಡು ಸಂದರ್ಭಗಳಲ್ಲಿ ಹೊಡೆದಿದ್ರು ಅಂತ. ಎರಡನೇ ಸಂದರ್ಭದಲ್ಲಿ ಹೊಡೆದಾಗ ಗೌರಿ ಎದುರಿಗೆ ಇರ್ತಾಳೆ. ಗೌರಿ ಅಜಿತ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದು ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ಕುಟುಂಬದವರೆಲ್ಲ ಕೂತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ತಿಂತಾ ಇರಬೇಕಾದ್ರೆ ಗೌರಿ ಹೇಳ್ತಾಳೆ ಅಪ್ಪನಿಗೆ, ಇನ್ನೊಂದು ಸಲ ನೀನೇನಾದರೂ ಅಮ್ಮನ ಮೇಲೆ ಕೈ ಮಾಡಿದ್ರೆ ನಾನೇ ಕರ್ಕೊಂಡೋಗಿ ಅಮ್ಮಂಗೆ ಡಿವೋರ್ಸ್ ಕೊಡಿಸ್ಬಿಡ್ತೀನಿ ಅಂತ ಅವಳು ಹೇಳ್ತಾಳೆ. ಇಂದ್ರಮ್ಮ ಅದೊಂದು ಉತ್ಕಟವಾದ ಪ್ರೀತಿಯ ಸಂಬಂಧ, ಅದರಿಂದ ಇದೆಲ್ಲದ್ರ ಬಗ್ಗೆ ವಿರೋಧ, ಏನು ಕರಿಬೇಕು, ಒಂದು ಬೇಸರ, ಇದೆಲ್ಲದರ ಆಚೆಗೂ ಅದೊಂದು ಅದ್ಭುತವಾದ ಸಂಬಂಧ ಅವರಿಬ್ಬರದ್ದು. ಇಂದ್ರಮ್ಮ ಬರೀತಾರೆ, ಅಷ್ಟಾದ ಮೇಲೆ ಲಂಕೇಶ್ ಯಾವತ್ತೂ ನನ್ನ ಮೇಲೆ ಕೈ ಮಾಡಲಿಲ್ಲ. ಮಾಡಿದ್ದೆ ಎರಡು ಸಲ, ಅದಿರಲಿ, ಎರಡು ಸಲ ಮಾಡಿದ್ದು ನಾನೇನು ಡಿಫೆಂಡ್ ಮಾಡ್ಕೋತಿಲ್ಲ, ಒಂದು ಸಲನೂ ಮಾಡಬಾರ್ದು, ಅದು ಬೇರೆ ವಿಷಯ. ಆದರೆ ಲಂಕೇಶ್ ಬದಲಾವಣೆಗೆ, ವಿಸ್ತಾರಕ್ಕೆ, ರೂಪಾಂತರಕ್ಕೆ ತಮ್ಮನ್ನು ತೆರೆದುಕೊಳ್ಳಬಲ್ಲವರಾಗಿದ್ರಲ್ಲ, ಅದೇ ಅವರನ್ನು ನಮ್ಮನ್ನು ಈ ಹೊತ್ತಿಗೂ ಸಂಗತಗೊಳಿಸಿರೋದು ಅಂತ ಅನಿಸುತ್ತೆ. ಕುಸುಮಬಾಲೆಯ ಬಗೆಗೆ ಅವರು ಮೊದಲು ಬರೆದ ಅಭಿಪ್ರಾಯ, ಆಮೇಲೆ ಅವರು ಅಭಿಪ್ರಾಯವನ್ನೇ ಬದಲಾಯಿಸ್ಕೊಂಡಿದ್ದು, ಈ ಎಲ್ಲವನ್ನೂ ನೋಡಿದ್ರೆ ನಮಗೆ ಲಂಕೇಶ್ ಯಾಕೆ ನಮಗೆ ಮುಖ್ಯ ಆಗ್ತಾರೆ ಅಂತಂದರೆ ಅವರು ಉಳಿಸ್ಕೊಂಡ ಇಂಥ ಪಾರದರ್ಶಕತೆಯ ಕಾರಣಕ್ಕೆ ಅಂತ ನನಗನ್ಸುತ್ತೆ. ಸಾರ್ವಜನಿಕ ಬದುಕಿನಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡವರು ತಮ್ಮ ಮಿತಿಗಳ ಬಗೆಗೆ, ತಮ್ಮ ದೌರ್ಬಲ್ಯಗಳ ಬಗೆಗೆ ಉಳಿಸ್ಕೋಬೇಕಾದ ಎಚ್ಚರ ಇದೆಯಲ್ಲ. ಎಸ್, ಲಂಕೇಶ್ ಬಗೆಗೂ ಬೇಕಾದಷ್ಟು ಆರೋಪಗಳಿದ್ದಾವೆ, I know that. ಆದರೆ ಅವರ ಕತೆಗಳನ್ನು ನೋಡ್ತಾ ಇದ್ರೆ, ದೇವಿ ಮತ್ತು ಸುಭದ್ರ ಆ ಎರಡು ಕತೆಗಳು ನೀವು ಓದಿದ್ರೆ ಆ ಹೆಣ್ಣನ್ನು ಒಳಗಿನಿಂದ ಅದು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರಲ್ಲ ಲಂಕೇಶ್. ಅವಳು ದೂರು ಕೊಡ್ತಾಳೆ, ಅಯ್ಯೋ ನನ್ನ ಇದ್ರ ಮೇಲೆ ಟೆರೇಸ್ ಮೇಲೆ ಬಾಟ್ಲಿಗಳು ಅವು ಇವು ಎಲ್ಲ ಬೀಳ್ತಿದ್ದಾವೆ ಅಂತ. ಗೆಳೆಯ 2 ದಿನ ನೋಡ್ತಾನೆ, 3 ದಿನ ನೋಡ್ತಾನೆ, 4ನೇ ದಿನ ಆಕೆಯನ್ನು ಕೂರಿಸ್ಕೊಂಡು ಹೇಳ್ತಾನಲ್ಲ, ನಿಜ ಹೇಳು, ಅದೆಲ್ಲ ನಿನ್ನದೇ ಅಲ್ವಾ ಅಂತ. ಹೀಗೆ ಹೆಣ್ಣನ್ನು ಮನಸ್ಸಿನ ಒಳಗೆ ಹೊಕ್ಕಿ ನೋಡಿದ ಬಹಳ ಅಪರೂಪದ ಲೇಖಕರಲ್ಲಿ ಲಂಕೇಶ್ ಒಬ್ಬರು ಅಂತ ಅನಿಸುತ್ತೆ. ಭಾಷೆಯ ಹಿತ, ಅದರ ಮಿತ, ಅದರ ಸಂಕ್ಷಿಪ್ತತೆಯಲ್ಲೇ ಅದರಲ್ಲಿ ಉಳಿಸ್ಕೊಳ್ಬೇಕಾಗಿರುವಂಥ ಪ್ರಖರತೆ, ಎಂಥ ವಿರೋಧವನ್ನು ಹೇಳಬೇಕಾದ ಹೊತ್ತಿನಲ್ಲೂ ನಾವು ಉಳಿಸ್ಕೊಳ್ಬೇಕಾಗಿರುವಂಥ ಸಂಯಮ. ಏನು ಗೆಳತಿ ಲಂಕೇಶ್ ಗೌರಿ ತುಂಬ ನೆನಪಾಗ್ತಿದ್ದಾಳೆ ನಿನ್ನೆಯಿಂದ ನನಗೆ. ಗೌರಿ ಜೊತೆ ನನಗೆ ಯಾವಾಗಲೂ ಇರ್ತಾ ಇದ್ದಿದ್ದು ಒಂದು ಜಗಳ, ನೀನು ಅಪ್ಪನಿಂದ ಈ ಮೂಲ ಪಾಠನೇ ಕಲೀಲಿಲ್ವಲ್ಲ. ಲಂಕೇಶ್ ಬೇಕಾದಷ್ಟು ಜನರನ್ನು ಅದೆಷ್ಟು ಕಟುವಾಗಿ ಟೀಕಿಸಿದ್ರು, ನಾವೆಲ್ಲರೂ ನೋಡಿದ್ದೀವಿ. ಆದರೆ ಆ ಯಾವ ಟೀಕೆಯೂ ಕೂಡ ಒಂದು ಪ್ರಬುದ್ಧತೆಯ ಇದರ ಒಳಗೆ ಅದ್ರ ಮೇಲೆ ಇರ್ತಿತ್ತೇ ಹೊರತು ಅದು ಯಾವತ್ತೂ ತುಂಬ ಕ್ರೂರವಾದ, ಅಮಾನವೀಯವಾದ, ಬಹಳ ಕೊಳಕಾದ ಅಂಥ ಭಾಷೆಯನ್ನು ಲಂಕೇಶ್ ಅವರು ಇದರಲ್ಲಿ ಬಳಸಿದ್ದು ಇಲ್ಲವೇ ಇಲ್ಲ. ಗುಂಡೂರಾವ್ ಬಗೆಗೆ ಅವ್ರು ಬರೆದಿರುವಂಥ ಆ ಲೇಖನ ಇದೆಯಲ್ಲ, ಸತ್ತವರ ಬಗೆಗೆ ನಾವು ಕಟುವಾಗಬಾರ್ದು ಅಂತ, ಎಂಥ ಅದ್ಭುತವಾದ ಲೇಖನ ಅದು. ಅಥವಾ ವೈದೇಹಿಯವ್ರ ಬಗೆಗೆ ಅವ್ರು ಬರೆದಿರುವಂಥ ಲೇಖನ, ಈಕೆಯ ಅದ್ಭುತ ಕ್ರಿಯಾಶೀಲ ಲೇಖನಿ, ಇವೆಲ್ಲವೂ ಕೂಡ ಅಂದರೆ ಕನ್ನಡದ ಸಾಹಿತ್ಯದ ಓದುಗರಿಗೆ, ಕನ್ನಡದ ಪ್ರಜ್ಞಾವಂತರಿಗೆ, ಕನ್ನಡದ ಮನಸ್ಸುಗಳಿಗೆ, ಕನ್ನಡದ ಲೋಕಕ್ಕೆ ಲಂಕೇಶ್ ಯಾವಾಗಲೂ ಒಂದು ನಿಕಷವಾಗಿದ್ದಾರೆ ಅಂತ ಅನಿಸುತ್ತೆ. ಆದರೆ ಆ ನಿಕಷ ಕೋಲು ಹಿಡಿದು ನಿಂತ ಗುರುವಿನ ನಿಕಷ ಅಲ್ಲ. ಲಂಕೇಶ್ ತೀರ್ಕೊಂಡ ಹೊತ್ತಿನಲ್ಲಿ ವೈದೇಹಿ ಬರೆದಿದ್ದು ನನಗೆ ನನ್ನ ತಾಯಿಯನ್ನು ಕಳ್ಕೊಂಡ ಹಾಗಾಗಿದೆ ಅಂತ. ಇದೆಲ್ಲವನ್ನು ಲಂಕೇಶ್ ನಿಭಾಯಿಸಿದ್ದು ತಾಯ್ತನದಿಂದ ಅಂತ. ಗಾಂಧಿ ನಾನು ಅರ್ಧ ಹೆಣ್ಣಾದೆ ಅಂತ ಹೇಳ್ತಾರಲ್ವಾ, ಲಂಕೇಶರ ಬರವಣಿಗೆಯಲ್ಲಿ ಅವರ ಕೊನೆ ಕೊನೆಯ ಬರವಣಿಗೆಗಳಲ್ಲಂತೂ ಹೀಗೆ ಹೆಣ್ಣನ್ನು ಆವಾಹಿಸ್ಕೊಂಡ ಹಾಗೆ ಅವರು ಬರೆದಂಥ ಬರವಣಿಗೆಗಳಿದ್ದಾವಲ್ಲ, ಅದು ಎಲ್ಲ ಕಾಲಕ್ಕೂ ನಮಗೆ ದಾರಿ ತೋರುವ ಬೆಳಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಂಥ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಪ್ರೊಫೆಸರ್ ಎಲ್ ಹನುಮಂತಯ್ಯನವರು ನಾವು ಕರೆದ ಕೂಡಲೇ ಅವರು ಒಪ್ಪಿದ್ದಾರೆ. KMS ಅವ್ರ ಜೊತೆಯಲ್ಲಿ ಸುದೀರ್ಘವಾದ ಒಡನಾಟ ಹೊಂದಿರೋರು. ನಿಜ ಅಂದರೆ ಲಂಕೇಶ್ ಮೇಲೆ KMS, Agrahara ಇವರೆಲ್ಲರೂ ಪುಸ್ತಕಗಳನ್ನು ಬರೀಬೇಕು ಅಂತ ನನಗನ್ಸುತ್ತೆ. ಸೊ ಅಂಥವ್ರು ಎಲ್ಲ ಮಹನೀಯರು ಇವತ್ತು ನಾವು ಕರೆದಾಗ ಬಂದಿದ್ದಾರೆ. ಇಂದ್ರಮ್ಮ, ನೀನು ನನ್ನನ್ನು ಮಾತಾಡ್ಸೋಕ್ಕೆ ಬಿಡಲ್ಲ ಅನ್ನೋದಾದರೆ ಮಾತ್ರ ಬರ್ತೀನಿ ಅಂದರು. ನಾನು ಹೇಳಿದೆ, ನೀವು ಏನು ಬೇಕಾದರೂ ಮಾತಾಡಬಹುದು, ಇದನ್ನೇ ಮಾತಾಡಬೇಕು, ಹೀಗೆ ಮಾತಾಡಬೇಕು, ಏನೂ ಇಲ್ಲ, ನಿಸ್ಸಂಕೋಚವಾಗಿ. ಏಕೆಂದರೆ 107 ಬೀಳುಗಳ ಆಚೆಗೆ ಉಳಿದ ಆ ಒಂದು ಅಪರೂಪದ ದಾಂಪತ್ಯ ಇದೆಯಲ್ಲ, ಆ ದಾಂಪತ್ಯದ ವಿವರಗಳನ್ನು ಮತ್ತು ಒಬ್ಬ ಮಹಿಳಾ ಉದ್ಯಮಿಯಾಗಿ ಅವರಿಡೀ ಸಂಸಾರವನ್ನು ನಡೆಸಿದ ಕ್ರಮ, ಕಟ್ಟಿ ನಿಲ್ಲಿಸಿದ ಕ್ರಮ, ಅದಕ್ಕೆ ಲಂಕೇಶ್ರಲ್ಲಿದ್ದಂಥ ಕೃತಜ್ಞತೆ. ಇಂದ್ರಮ್ಮ ಯಾವಾಗಲೂ ಹೇಳ್ತಾ ಇದ್ರು, ನೀನೇನೋ ಭಾಳ ಮೆಚ್ಕೋಬೋದು ನಿನ್ನ ಫ್ರೆಂಡ್ನ, ಆದರೆ ನಿನ್ನ ಫ್ರೆಂಡ್ದು ಒಂದು ಲೆಡ್ಜರ್ ಇದೆಯಾ ತೋರಿಸು ಪೇಪರ್ದು, ನಾನು ಬಟ್ಟೆ ಅಂಗಡಿದು ಈಗಲೂ ಎಲ್ಲ ಲೆಡ್ಜರ್ ಇಟ್ಕೊಂಡಿದ್ದೀನಿ ಅಂತ ಇಂದ್ರಮ್ಮನವ್ರು ಹೇಳ್ತಾ ಇರ್ತಾರೆ. ಅಂದರೆ ಒಬ್ಬ ಉದ್ಯಮಿಯಾಗಿ ಅವರು ಪಡೆದಂಥ ಯಶಸ್ಸು ಸಣ್ಣದಲ್ಲ, ಅದೂ ಕೂಡ ತುಂಬ ದೊಡ್ಡದು. ಅದರಿಂದ ಅಂಥವರ ಮಾತುಗಳನ್ನು KMS, LH, Agrahara ಅವರು, ಅವರೆಲ್ಲರ ಮಾತುಗಳನ್ನು ಕೇಳೋದಕ್ಕೆ ನಾವು ತುಂಬ ಕುತೂಹಲಿಗಳಾಗಿದ್ದೀವಿ. ಇವತ್ತು SGS ಬರಬೇಕಾಗಿತ್ತು, ಅವ್ರಿಗೇನೋ ಟ್ರೈನು ವಿಳಂಬ ಆಗಿದ್ದರಿಂದ ಅವರು ಬಂದಿಲ್ಲ. ಆಮೇಲೆ ಬಹುಶಃ ಬಂದು ಸೇರ್ಕೋತಾರೆ ನಮ್ಮನ್ನು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಾತುಗಳನ್ನ ಇಷ್ಟು ತಾಳ್ಮೆಯಿಂದ ಕೇಳಿದ್ದಕ್ಕೆ thank you.